Nagamangala ಪಟ್ಟಣದ ಜಿ ಜೆ ಸಿ ಕಾಲೇಜಿನ ಅಧ್ವಾನಗಳು ದಿನದಿಂದ ದಿನಕ್ಕೆ ರಂಪಾಟವಾಗಿ ಬೀದಿಗೆ ಬರ್ತಿದ್ದಾವೆ. ಅಧ್ಯಾಪಕ ವರ್ಗ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ವಕೀಲ ಕೋಣನೂರು ಧನಂಜಯರವರ ನಡುವೆ ನಡೆದ ಮಾತಿನ ಚಕಮಕಿ ಪಟ್ಟಣದ ಪೊಲೀಸ್ ಠಾಣೆ ಮೆಟ್ಟಲೇರಿದ್ದು, ಉಪನ್ಯಾಸಕ ಮತ್ತು ತಾಲೂಕು ನೌಕರರ ಸಂಘದ ನಿರ್ದೇಶಕ ಸುರೇಶ್ ರವರು ಕಾಲೇಜು ಶಾಲಾ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ವಕೀಲ ಕೋಣನೂರು ಧನಂಜಯ ಅವರ ಮೇಲೆ ಅಟ್ರಾಸಿಟಿ ಕೇಸು ದಾಖಲು ಮಾಡಿದ್ದಾರೆ.
ಸಬ್ ಇನ್ಸ್ಪೆಕ್ಟರ್ ಬದಲಿಸ್ಬೇಕಾದ್ರೆ ಅವ್ರು ಅವ್ರ ಲಾಯರ್ಗೆ ಒಂದ್ ನ್ಯಾಯ ಅಂತೆ, ಪರ ಲಾಯರ್ ಹೇಳ್ತಾರೆ ನ್ಯಾಯ. ನಾವು ಬೆ- ನಾವು ಅಭಯವಾದಿಗಳು, ನಾವು ಬೆದರು ಸಾಚೆ ಕೊಡ್ಸೋದು, ಇದ ನ್ಯಾಯ ಮಾಡೋದು ಸಬ್ ಇನ್ಸ್ಪೆಕ್ಟರ್ ಅವರು.
ಸರ್, ಸರ್, ಇದಕ್ಕೆ ಅಂತಾನೆ ಒಂದು ಸರ್, ನಮ್ಗೇನು ಅಭ್ಯಂತರ ಇಲ್ಲ. ಅವ್ರ ಜಾತಿ ಬಗ್ಗೆ ಮಾತಾಡಿರೋದು ಅದಕ್ಕೋಸ್ಕರ ನಾವು ಬಂದಿದ್ದು ಅಷ್ಟೇ ಸರ್. ಅವ್ರು ಮಾತಾಡಿರೋ ಸರ್, ನಮ್ಮ ಹೋರಾಟ ಮಾಡ್ತಾ ನಾವು ಪ್ರಿನ್ಸಿಪಾಲ್ ಬಗ್ಗೆ, ನಾವು ಇದ್ರ ಬಗ್ಗೆ ನಾವು ಕಮೆಂಟ್ ಮಾಡಕ್ ಬಂದಿಲ್ಲ.
ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಪ್ರಸ್ತುತ ರಾಜ್ಯಾದ್ಯಂತ ಉನ್ನತ ಹುದ್ದೆಯಲ್ಲಿದ್ದಾರೆ ಹಾಗೂ ರಾಜ್ಯಕ್ಕೆ ಪ್ರಥಮ ಅಂಕ ಪಡೆದು ಈ ಕಾಲೇಜಿಗೆ ಹೆಸರು ತಂದುಕೊಟ್ಟಂತಹ ವಿದ್ಯಾರ್ಥಿಗಳು ಮತ್ತು ಉಪಾಧ್ಯಾಯರನ್ನ ನೀಡಿದಂತಹ ಜಿ ಜೆ ಸಿ ಕಾಲೇಜು ಇತ್ತೀಚಿನ ವರ್ಷಗಳಲ್ಲಿ ಕಾಲೇಜಿನ ಮರ್ಯಾದೆ ಬೀದಿ ನಾಯಿಗಳ ಕಚ್ಚಾಟದಂತೆ ಪ್ರಕರಣ ಹೊರಬಿದ್ದಿದೆ.
ನ್ಯಾಯ ಮಾಡೋದು ಇಲ್ಲಿ? ಹಾ. ನ್ಯಾಯ ಮಾತಾಡೋಕೆಂದ್ರೆ ಬೆದರಿಕೆ ಯಾಕೆ ಹಾಕೋತಾರೆ ಇನ್ಸ್ಪೆಕ್ಟರ್? ಇನ್ ಬೆದ್ರ ಈ ಬೆದರ್ಸೋದಾದ್ರೆ ನ್ಯಾಯ ಯಾಕೆ ಮಾಡ್ಬೇಕು? ಎಲ್ಲಾರು ಬೆದರಿಸಿ ಬೆದರಿಸಿ ಕುಣ್ಸೋದಾದ್ರೆ ನ್ಯಾಯ ಏನೈತೆ?
ಅಲ್ಲ ಅಲ್ಲ, ರಕ್ಷಣೆ ಕೂಡ ಆರಕ್ಷಕರೇ ಇವತ್ತು ಅವ್ರ ಕಡೆ ಸಾಮಿಲ್ ಆಗವ್ರಂತಂದ್ರೆ ಅರ್ಥ ಮಾಡ್ಕೋಬೇಕು.
ನ್ಯಾಯ ಏನ್ ಮಾಡ್ತಾರೆ ಇಲ್ಲಿ?
ಕಳೆದ ವರ್ಷವಷ್ಟೇ ಕುಡುಕ ಶಿಕ್ಷಕರ ಪ್ರಕರಣ ರಾಜ್ಯದಲ್ಲಿ ಹೆಸರುವಾಸಿಯಾಗಿತ್ತು. ಶಾಲಾ ಕೊಠಡಿಯಲ್ಲಿ ಶಿಕ್ಷಕರು ಖಾಸಗಿ ಸಂಘದ ಗೆಲುವಿನ ಸಂಭ್ರಮವನ್ನು ಶಾಲಾ ಕೊಠಡಿಯಲ್ಲಿ ಕುಡಿದು ಕುಪ್ಪಳಿಸಿ ಸಂಭ್ರಮಾಚರಣೆ ಮಾಡಿದರು. ಈ ಪ್ರಕರಣ ರಾಜಕೀಯ ಪ್ರೇರಿತವಾಗಿ ಯಾವುದೇ ವ್ಯಕ್ತಿ ಮೇಲೆ ಕ್ರಮವಾಗದೆ ಮಾಸಿಹೋಯಿತು. ಇತ್ತೀಚೆಗೆ ಜಿ ಜೆ ಸಿ ಕಾಲೇಜು ದಾರಿ ತಪ್ಪಿದಂತೆ ಕಾಣುತ್ತಿದೆ. ತಿಂಗಳಿಗೊಂದು ಪ್ರಕರಣ, ಮಕ್ಕಳ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು, ಶಾಲಾ ಮಕ್ಕಳ ಗಲಾಟೆ ವಿಚಾರವಾಗಿ ನೂರ ಹನ್ನೆರಡು ವಾಹನ ಶಾಲಾ ಆವರಣಕ್ಕೆ ಬರುವುದು, ಕಾಲೇಜು ಆವರಣ ಸುತ್ತಮುತ್ತ ವಿದ್ಯಾರ್ಥಿಗಳ ಧೂಮಪಾನ ಸೇವನೆ, ಕಾಲೇಜು ಆಡಳಿತ ಶಿಕ್ಷಕ ವರ್ಗ ಮತ್ತು ಶಾಲಾ ಅಭಿವೃದ್ಧಿ ಸಮಿತಿ ಉತ್ತಮ ಒಡನಾಟವಿಲ್ಲದೆ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಶಾಲೆಯ ಅಭಿವೃದ್ಧಿ ಕುಂಠಿತವಾಗಿದೆ. ಕಾಲೇಜಿನ ಅತಿಥಿ ಉಪನ್ಯಾಸಕ ಶಿಕ್ಷಕರ ನೇಮಕ ವಿಚಾರವಾಗಿ ಮಾತಿನ ಚಕಮಕಿ ನಡೆದು ಪೊಲೀಸ್ ಠಾಣೆ ಮೆಟ್ಟಲೇರಿದ್ದು, ಉಪನ್ಯಾಸಕ ಸುರೇಶ್ ಪರವಾಗಿ ನೂರಾರು ಮಂದಿ ದಲಿತ ಮುಖಂಡರು ಪೊಲೀಸ್ ಠಾಣೆ ಮುಂಭಾಗ ಜಮಾಯಿಸಿದ್ದರೆ, ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಧನಂಜಯ್ ಪರವಾಗಿ ವಕೀಲರ ಸಂಘ ನಿಂತಿತ್ತು.
ಬಂದು ಕಳ್ಸ ಗಂಟ ಕಳ್ಸಿದಿರಿ, ಅವನ ಆಚೆಗೆ ಕಳಿಸ್ಬಿಟ್ಟು ಅಂತ ಕಳಿಸ್ಕೊಟ್ಬಿಟ್ಟು ಇವಾಗ ನೀವು ಇಲ್ಲಿ ಮಾತಾಡ್ರೆ ಏನ್ ಸರ್ ಅದು? ಅಲ್ಲ, ಕರ್ಕ ಬಂದು ಆಚೆಗೆ ಬೆನ್ನಿಂದ ನಿಲ್ಲಿಸ್ಕ ಕಳಿಸ್ಬಿಟ್ರೆ ನೀವು ಒಬ್ರು ಅಧ್ಯಕ್ಷರಾಗಿ ಈ ತರ ಮಾಡ್ಬೋದಾ ಸರ್ ನೀವು?
ಅವನಿಗೆ ರೈಟ್ಸ್ ಕೊಟ್ಟವ್ರು ಯಾರು ಅವ್ನಿಗೆ? ಲೋಪರ್ಗೆ ಅವ್ನಿಗೆ ಅವನಿಗೆ ಇವನವನು ಅವನಿಗೆ ಸರ್ವಾಧಿಕಾರಿ ಇದೆ ಅವನು. ಅವ್ನ ಅಡ್ವೊಕೇಟ್ ಆದ್ರೆ ಅವನು ಕೋರ್ಟ್ಗೆ ಇವತ್ತು ಅದೇ ಜಾ ಅದೇ ಜಾತಿಲಿ ಇವತ್ತು ಸಂವಿಧಾನ ಬರೀಲಿ ಅಂತಂದ್ರೆ ಅವ್ನು ಅಡ್ವೊಕೇಟ್ ಅಡ್ವೊಕೇಟ್ ಆಯ್ತಾಯ್ತು ಅವನು ಲೋಪರ್ ಅವನು ಅವನು ಲೋಪರ್ ಅವ್ನ ಅಡ್ವೊಕೇಟ್ ಆಗ್ತಾನೆ ಅವನು.
ಪೊಲೀಸ್ ಠಾಣೆಯಲ್ಲಿ ಮಾತಿನ ಚಕಮಕಿ ನಡುವೆ ಪ್ರಕರಣ ವಿಕೋಪಕ್ಕೆ ಹೋಗಿ ಧನಂಜಯರವರ ಮೇಲೆ ಅಟ್ರಾಸಿಟಿ ಕೇಸು ದಾಖಲಾಗಿದೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗಬ ಎನ್ನುವ ಸಂಸ್ಕಾರ ಹೊಂದಿರುವ ವಿದ್ಯಾಸಂಸ್ಥೆಯಲ್ಲಿ ಎಡವಟ್ಟು ಶಿಕ್ಷಕರು, ಅತಿ ಬುದ್ಧಿಯ ಶಾಲಾ ಆಡಳಿತ ಮಂಡಳಿಯು ಜಿಜೆಸಿ ಕಾಲೇಜಿನ ಘನತೆಯನ್ನು ಮೂರಬಟ್ಟೆ ಮಾಡಿರುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಇವರು ನೇಮಿಸಿರ್ತಕ್ಕ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷನಾಗಿದ್ದೀನಿ. ಇಲ್ಲಿ ಕಾಲೇಜಲ್ಲಿ ಯಾವುದೋ ಒಂದು ಫೀಸ್ನ ಕಾಲೇಜು ಅಭಿವೃದ್ಧಿ ಸಮಿತಿಗೆ ಆಗಲಿ, ಕಾಲೇಜಿನ ಒಂದು ಅಭಿವೃದ್ಧಿಗೆ ಮತ್ತು ಮಕ್ಕಳಿಗೆ ಎಷ್ಟು ಫೀಸ್ ಮಾಡಿದ್ದಾರೆ ಅನ್ನೋದು ಕೂಡ ನನ್ನ ಗಮನಕ್ಕೆ ತಂದಿಲ್ಲ. ಮತ್ತು ಇವ್ರಿಗೆ ಮೀಟಿಂಗ್ ಮಾಡಿ ಮಾಡಿ ಅಂತ ಸುಮಾರು ಸಲ ನಾನು ಹೇಳಿದ್ರು ಕೂಡ ನಮಗೆ ಸಮಯವಿಲ್ಲ, ಎಕ್ಸಾಮು ಅದು ಇದು ಮೀಟಿಂಗ್ ಕರೆದಿದ್ದಾರೆ ಎಂಬುದು ಒಂದು C B C committee meeting ಕೂಡ ಆಗಿಲ್ಲ. ಇದಕ್ಕೆ ನಮ್ಮೇಲೆ ನಾವು ರೆಗ್ಯುಲೇಷನಲ್ಲಿ ಕೂಡ ಇಷ್ಟು ತಗೋಬೇಕು, ಇನ್ನೊಂದು ಮಾಡಬೇಕು ಅಂತಲೂ ಕೂಡ ಎಲ್ಲಿಯೂ ಕೂಡ ಇಲ್ಲಿ ದಾಖಲಾತಿಗಳು ಕೂಡ ಇಲ್ಲ. ಇವತ್ತು ಮಾಡಿರ್ತಕ್ಕಂಥದ್ದು ಒಬ್ಬ ಉಪಾಧ್ಯಕ್ಷ ಅಂತಲ್ಲ, ಇದು ನೇರವಾಗಿ ಏನು ನಮ್ಮ ಕೃಷಿ ಸಚಿವರವರೇ ಅವರು ನೇಮಿಸಿರ್ತಕ್ಕಂಥ ನನ್ನ ಪರವಾಗಿ ನಾನಿಲ್ಲದೇ ಇರೋ ಸಮಯದಲ್ಲಿ ನಮ್ಮ ಮಾಡುವಂಥ ನನ್ನ ನೇಮಿಸಿದ್ರು. ಇದು ನನಗಂತ ಆದಂಥ ಅವಮಾನ ಅಲ್ಲ. ನಮ್ಮ ನೇರವಾಗಿ ನಮ್ಮ ಸಚಿವರ ಅಧ್ಯಕ್ಷರು, C B C committee, entire C B C committee ಹಾಗೂ ಅಧ್ಯಕ್ಷರು, ಇವ್ರಿಗೆ ಅಧ್ಯಕ್ಷರಾದ ಚಲುವರಾಯಸ್ವಾಮಿ ಅವರಿಗೆ ಮಾಡಿದಂಥ ಒಂದು ಅವಮಾನ ಅಂತ ಹೇಳೋಕ್ಕೆ ನಿಮಗೆ ಇಚ್ಛೆ ಪಡ್ತೇನೆ. ಮುಖ್ಯ ಕಾರಣ ಅಂದರೆ ಇವರು ಒಳಗಡೆ ಇವರು ಕಾಲೇಜು ಅಭಿವೃದ್ಧಿ ಸಮಿತಿ ಬಗ್ಗೆ ಕೇಳಬಾರ್ದು, ಉಪಾಧ್ಯಕ್ಷರೇ ಬರಬಾರ್ದು, ಈ ಕಾಲೇಜು ಅಭಿವೃದ್ಧಿಯನ್ನು ಏಕಸ್ವಾಮ್ಯವನ್ನಾಗಿ ಮಾಡ್ಕೋಬೇಕು ಅಂತ ಒಂದು ಇಬ್ಬರು ಲೆಕ್ಚರ್ಸ್ಗಳು, ಇಬ್ಬರು ಮೂರು ಜನ ಲೆಕ್ಚರ್ಸ್ಗಳು ಇಲ್ಲಿ ಕೈ ಜೋಡಿಸವ್ರೆ, ಅವರಿಂದಲೇ ಇದಾಗಿರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಯಾರೂ ಕೇಳಬಾರ್ದು ನಮ್ಮನ್ನು, ನಾವು ಇದ್ದಂಗೆ ಇರಬೇಕು, ನಾವು ಹೇಳಿದ್ದೇ ನಡಿಬೇಕು. ಈಗೋ ಅಹಂ ಅಹಂ ಅಂದರೆ ಸರ್ಕಾರಿ ಸೇವೆಯಲ್ಲಿ ಇದ್ದೀನಿ ಎನ್ನುವುದೇ ಅವ್ರಿಗೆ ನೆನಪಿಲ್ಲ. ಯಾವ್ಯಾವ ಪದ ಸಂವಿಧಾನ ಪದನೋ ಅಸಂವಿಧಾನ ಪದವನ್ನು ಬಳಸ್ತೀನಿ ಅಂತ ಗೊತ್ತಿಲ್ಲ. ಅವ್ರ ಲೆಕ್ಚರ್ ಹಾಕಂತೂ ಯಾವುದೇ ಕಾರಣಕ್ಕೂ ಫಿಟ್ ಇಲ್ಲ ಅಂತ ನಾನು ಹೇಳ್ತೀನಿ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.